ನ್ಯಾಷನಲ್ ಹೈವೇ ಇವರ ಉನ್ನತ ಮಟ್ಟದ ಜಿಲ್ಲಾಧಿಕಾರಿಗಳಲ್ಲಿ ಎಲ್ಲ ಅಧಿಕ ಸಭೆ ಕರೆಸಿಕೊಂಡು ಅವರವರ ವ್ಯಾಪ್ತಿಯ ಕೆಲಸವನ್ನು ಅವರವರು ಮಾಡಬೇಕು. ಇವತ್ತು ನಮಗೆ ಎನ್ಎಚ್ಎಯಿಂದ ಹೈಯೆಸ್ಟ್ ಪ್ರಾಬ್ಲಮ್ ಮೂಡುಬಿದಿರೆ ರಸ್ತೆ ಅಲ್ಲಿ ಅಲ್ಲಿ ಕೆತ್ತಿಕಲ್ಲ ಇವತ್ತು ಡ್ಯಾಮೇಜ್ ಆಗಿದೆ, ಅದು ಪ್ರಕೃತಿ, ಅದನ್ನೇನು ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನೇ ಅದಕ್ಕೆ ಡೆವಲಪ್ಮೆಂಟ್ ಕೆಲಸ ಮಾಡುವಾಗ ಅಲ್ಲಿ ಅಲ್ಲಿ ಇವತ್ತು ಹೊಂಡ ಬಿದ್ದು ಅದನ್ನು ರೆಕ್ಟಿಫೈ ಮಾಡೋ ಪರಿಸ್ಥಿತಿ ಇಲ್ಲ. ನೀವು ಮಂಗಳೂರು ನಿಮ್ಮ ನಂತರ ಈಗ ಮೊನ್ನೆ ಮಾತಾಡಿದ ನಂತರ ದೇವ್ ರೆಕ್ಟಿಫೈಡ್. ಈಗ ತಲಪಾಡಿ ರೋಡ್ ಸ್ವಲ್ಪ ರೆಕ್ಟಿಫೈ ಮಾಡ್ತಾ ಇದ್ದಾರೆ. ಬಂಟ್ವಾಳ ರೋಡ್ನಲ್ಲಿ ನೀರು ನಿಂತು ವೆರಿ ಡೇಂಜರಸ್. ಪ್ರತಿ ಸಲ ಕೂಡ ಅಲ್ಲಿ ದೊಡ್ಡ ಹೊಂಡ ಇದೆ ಅಡಿಯಲ್ಲಿ. ಸಣ್ಣ ಸಣ್ಣ ಕಾರುಗಳು ಮಾರುತಿ 800 ಎಲ್ಲ ಅಲ್ಲಿ ಸ್ಟಕ್ ಆಗೋದು ಮಾತ್ರ ಅಲ್ಲ, ಇಡೀ ಕಾರು ಯೂಸ್ ಡ್ಯಾಮೇಜ್ ಆಗುವಂಥ ಪರಿಸ್ಥಿತಿ ಆಗಿದೆ. ಇದೆಲ್ಲ ಕೂಡ ಈ ಸೋಷಲ್ ಪ್ರಾಬ್ಲಮ್, ಬುದ್ಧಿವಂತರಿಂದ ಆಗುವಂಥ ಸಮಸ್ಯೆ ಆಗಿದೆ. ಇದೆಲ್ಲವೂ ಕೂಡ ನಮಗೆ ಆಗಿದೆ. ಕಲ್ತವರು ಕಲಿಯದೇವರಿಂದ ಅಲ್ಲ, ಇಂಜಿನಿಯರಿಂಗ್ ಕಲ್ತವರು
ಈಗ ಇದು ಮೀಟಿಂಗ್ ಆಗಿ ಇದು ಇನ್ಫಾರ್ಮೇಶನ್ ಕೊಟ್ಟು
ನಾವು ಜಸ್ಟ್ ಅದರ ಬಗ್ಗೆ ಸ್ವಲ್ಪ ಕಾಲ್ಡ್ ಇದನ್ನು ಅವರಿಗೆ ಇನ್ಸ್ಪೆಕ್ಷನ್ಗೆ ಶಿರಾಡಿ ಘಾಟಿ ಮತ್ತು ಇದನ್ನು ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಕಾಲ್ ಶಿರಾಡಿ ಚಾರ್ಮಾಡಿ ಕೆತ್ತಿಕಲ್ ನೋಡಿ. ಯಾವುದೇ ರಸ್ತೆ ಮಂಗಳೂರಿನ ಕಡೆ ಬಂದು ತೀರ್ಮಾನ ಅದು ಮಡಿಕೇರಿ ಇದು ರಸ್ತೆಗಳು ಮಡಿಕೇರಿ, ಹಾಸನ ಮತ್ತು ನಮ್ಮ ಚಿಕ್ಕಮಗಳೂರು, ಕೊಡಗು 4 ಜಿಲ್ಲೆ ವ್ಯಾಪ್ತಿಗಿದೆ. ಪರಸ್ಪರ ಒಂದು ಕೋಆರ್ಡಿನೇಷನ್ ಇರಬೇಕು 4 ಜಿಲ್ಲೆ ಮಟ್ಟದಲ್ಲಿ ಕೂಡ. ಯಾವುದೇ ಒಂದು ರಸ್ತೆ ಕ್ಲೋಸ್ ಆಗೋದಾದರೆ ಈ 3 ಜಿಲ್ಲೆಯವರು ಕೂಡ ಮಾಹಿತಿ ಬರಬೇಕು. ಮಂಗಳೂರಿಂದ ಬಂದಾಗೋದಾದರೆ ಈ ಮೂರವ್ರಿಗೆ ಮಾಹಿತಿ ಬೇಕು, ಅಲ್ಲಿಂದ ಬಂದಾಗ ನಮ್ಮವರು ಕೂಡ ಮಾಹಿತಿ. ಒಂದು ಎರಡನೇದು, ಮಳೆಗಾಲದಲ್ಲಿ ಸ್ವಲ್ಪ ಸ್ವಲ್ಪ ಜರಿತದೆ ಅಂತ ಹೇಳಿದೆ ನಾನು, ಅದು ಸ್ವಾಭಾವಿಕ. ಆ ಗುಡ್ಡಗಾಡು ಮತ್ತು ಇದೆಲ್ಲ ಆ ಸ್ವಲ್ಪ ಜರಿದ ತಕ್ಷಣ ಇಡೀ ರಸ್ತೆಯನ್ನು ಬಂದ್ ಮಾಡೋದಲ್ಲ. ನಾವು ನಾನು ಹೇಳಿದೆ, ನಮ್ಮ ಸೈನಿಕರಿಗೆ ನಾವು ಟ್ರೈನ್ ಮಾಡ್ತೇವೆ, ಯಾಕೆ ಯುದ್ಧ ಆಗುವ ಫೈಟ್ ಮಾಡಬೇಕಂತೇಳಿ. ಇವರು ಕೂಡ ಹೇಗೆ ಟ್ರೈನ್ಡ್, ಈ ಕೆಲಸ ಆಗುವಂಥ ಕೆಲಸ ಮಾಡಬೇಕು. ಇದು ಯುದ್ಧ ಬರುವಾಗ ಬಾಗಿಲಾಗಿ ಮನೇಲಿ ಕೂತ್ಕೊಂಡ್ರೆ ಹೇಗೆ ಆಗ್ಬೋದು? ಬಂದ್ ಮಾಡಲಿಕ್ಕೆ ಯಾರು ಕೂಡ ಮಾಡ್ಬೋದು. ಬಂದ್ ಮಾಡೋದು ಸಮಸ್ಯೆಗೆ ಪರಿಹಾರ ಅಲ್ಲ. ಅಂಥ ಅಗತ್ಯತೆ ಇದ್ದರೆ, ಡೇಂಜರ್ಸ್ ಇದ್ದರೆ 4 ಜಿಲ್ಲಾಧಿಕಾರಿಗಳು ಪೊಲೀಸ್ ಅಧಿಕಾರಿ ಚರ್ಚೆ ಮಾಡಿಕೊಂಡು then they have to close. ಇಲ್ಲದಿದ್ದರೆ ಮಣ್ಣು ಜರಿದ ತಕ್ಷಣ ಕ್ಲೀನ್ ಮಾಡಬೇಕು, ಅದಕ್ಕೆ ಟೀಮ್ ಇಡಬೇಕು. ಒಂದು ಎವ್ರಿ 10 ಕಿಲೋಮೀಟರ್ಸಲ್ಲಿ ಟೀಮ್ ಇಡಬೇಕು. ಮಣ್ಣು ಜರಿದ ತಕ್ಷಣ ಕ್ಲಿಯರ್ ಮಾಡಬೇಕು, ಪೊಲೀಸ್ ಡಿಪಾರ್ಟ್ಮೆಂಟು ವಹಿಸ್ಕೊಳ್ಬೇಕು, ಅದನ್ನು ವೆಹಿಕಲ್ ಹೋಗಬೇಕು. ಇದನ್ನು 2-3 ಮಂತ್ಸ್ ಬಾರಿ ನಿಕಟವಾಗಿ ಮಾನಿಟರ್ ಮಾಡಿಕೊಂಡು ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು. That is what we are given. So ಇವತ್ತು ಅವ್ರು ಶಿರಾಡಿ ಚಾರ್ಮಾಡಿ ಮತ್ತೆ ಇಲ್ಲಿ ಎಲ್ಲ ಹೋಗ್ತಾ ಇದ್ದಾರೆ.
ಸರ್, ಈಗ ಶಿರೂರು ನಂತರ ಈ ಉಡುಪಿ ಜಿಲ್ಲೆಯಲ್ಲೂ ಮತ್ತು ದಕ್ಷಿಣ ಕನ್ನಡ ತುಂಬ ಕಡೆ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ, ಅದು ಕೂಡ ಕೆತ್ತಿಕಲ್ಲಲ್ಲಿ. ಅದ್ರ ಬಗ್ಗೆ ಏನಾದರೂ ಪರಿಶೀಲನೆ ಮತ್ತು ಅಥವಾ ಅಧ್ಯಯನ ಏನಾದರೂ ಮಾಡ್ತಾರೆ?
ಹಾಗೆ ಈಗ ಅದೇ ಅಲ್ಲ, ಈಗ ಕೆತ್ತಿಗಳಿಗೆ ಸಂಬಂಧಪಟ್ಟಾಗೆ ಹಿಂದೆ ಕೂಡ ಒಮ್ಮೆ ಕಂಪ್ಲೀಟ್ ಆಗಿ ಒಂದು ಬಿರುಕು ಬಿಟ್ಟು ಬಹಳ ಸಮಸ್ಯೆ ಆಗಿತ್ತು.
NITK ಅವರು ಅದರ ಸ್ಟಡಿ ಮಾಡಿ.
NITಗೆ ಅವರು ಸ್ಟಡಿ ಮಾಡಿ ಮತ್ತು ಒಂದು ಹಂತಕ್ಕೆ ಇವತ್ತು ಅದು ನಿಂತಿದೆ, ಜರಿದಿದೆ. ಅದು ಮಂಗಳೂರಲ್ಲಿ ಅದು ಜರಿಯುವುದಿಲ್ಲ, ಗುಡ್ಡಗಾಡು ಎಲ್ಲಿದೆ ಅಲ್ಲಿ ಸ್ವಲ್ಪ ಸ್ವಲ್ಪ ಜರಿತದೆ. ಅದು ಹೇಗೆ ಅದನ್ನು ನಾವು ಇದ್ದ ಜರ್ದಾಗ ಅದನ್ನು ಬಗೆಹರಿಸುವುದು ಹೇಗೆ, ಮತ್ತು ಮುಂದಿನ ಏನದನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡ್ಬೋದು, ಅದಕ್ಕೆ ಇವತ್ತು ರಿಸರ್ಚ್ ಮಾಡಬೇಕಾಗ್ತದೆ, ಕ್ರಮ ಕೈಗೊಳ್ಳಬೇಕಾಗ್ತದೆ. ಅದಕ್ಕಾಗಿ ಕೂಡ ಅಲ್ಲಿ ಕೂಡ ಇನ್ಸ್ಪೆಕ್ಷನ್ ಮಾಡ್ತಾರೆ, ಚಾರ್ಮಾಡಿ ಕೂಡ ಹೋಗ್ತಾರೆ, ಶಿರಾಡಿ ಕೂಡ ಇವತ್ತು ಹೋಗ್ತಾರೆ. ಅದರ ಮಧ್ಯೆ ಸಣ್ಣ ಪುಟ್ಟ ಜರದ ಭಾಗ ಅಂತ ನೋಡಿಕೊಂಡು ಒಂದು ಇದು ಸೆಕ್ರೆಟರಿ ಅವರು ಉಮಾಶಂಕರ್ ಮತ್ತು DC ಅವರಿದ್ದಾರೆ, SP ಅವರು, ಮತ್ತು ಅಲ್ಲ, ಮತ್ತು NH ಅಧಿಕಾರಿಗಳು ಮತ್ತು ನಮ್ಮ PWD ಅಧಿಕಾರಿಗಳೆಲ್ಲ ಕೂಡ.
ಯಾರೆಲ್ಲ ಬಂದಿದ್ದಾರೆ?
ಸರ್, ಇದಕ್ಕೆ ಶಾಶ್ವತ ಪರಿಹಾರ ಏನಾದ್ರು?